ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರದೀಪ್ ಮಾತಾಡ್ತಾ ಇರೋದು. ಇಂದು ನಾನು ಬಸವರಾಜ್ ಕೋಡಗುಂಟಿ ಅವರ ತಾಯ್ಮಾತಿನ ಶಿಕ್ಷಣ ಎಂಬ ಕೃತಿಯನ್ನ ಪರಿಚಯ ಮಾಡಲು ಹೊರಟಿದ್ದೀನಿ. ಇದು ಶಿವಮೊಗ್ಗದ ಅಹರ್ನಿಶಿ ಪ್ರಕಾಶನ ಪ್ರಕಟ ಮಾಡಿರುವಂಥದ್ದು. ನಿಮ್ಗೆ ಗೊತ್ತಿರ್ಬೋದು, ಈಗ ಬಹಳಷ್ಟು ಕಡೆ ಅಥವಾ ಕರ್ನಾಟಕವನ್ನು ಒಳಗೊಂಡಂತೆ ಶಿಕ್ಷಣದಲ್ಲಿ ಭಾಷಾ ಮಾಧ್ಯಮದ ಕುರಿತು ತುಂಬಾ ಚರ್ಚೆ ನಡೀತಾ ಇದೆ. ಅದನ್ನ ಇವರು ಅನ್ಯ ಭಾಷೆ ಅನ್ನೋದಕ್ಕಿಂತ ಪೆರಮಾತು ಅಂತ ಕರೀತಾರೆ. ಅದೇ ರೀತಿ ಮಾತೃಭಾಷೆಯನ್ನ ಇವರು ತಾಯಿ ಮಾತು ಅಂತೇಳಿ ಕೃತಿಯಲ್ಲಿ ಚರ್ಚೆ ಮಾಡ್ತಾ ಹೋಗುವಂಥದ್ದು. ಅಂದ್ರೆ ಮಕ್ಕಳಿಗೆ ಒಂದು ಪ್ರಾಥಮಿಕ ಶಿಕ್ಷಣವನ್ನಾದ್ರೂ ನಾವು ತಾಯಿ ಮಾತಿನಲ್ಲಿ ಕೊಡಬೇಕು ಅನ್ನೋದು ಬಸವರಾಜ್ ಕೋಡಗುಂಟಿ ಅವರ ಒಂದು ಆಶಯ ಆಗಿದೆ. ಅದು ಅವರೊಬ್ಬರ ಆಶಯ ಮಾತ್ರ ಅಲ್ಲ, ಜಗತ್ತಿನ ಶ್ರೇಷ್ಠ ಭಾಷಾ ವಿಜ್ಞಾನಿಗಳು ಅಂತ ಯಾರು ಕರಿತೀವಿ ಅವರೆಲ್ಲ ಚೋಮ್ಸ್ಕಿ ಅವರು ಮುಂತಾದವರು ಈ ತಾಯಿ ಮಾತಿನಲ್ಲೇ ಮಕ್ಕಳು ಶಿಕ್ಷಣ ಕೊಡ್ಬೇಕು ಅನ್ನೋದು ಬಂದಿದೆ. ಮತ್ತೆ ಈಗ ಶಿಕ್ಷಣ ಅಂತ ಹೇಳಿದಾಗ ಕರ್ನಾಟಕದಲ್ಲಿ ಇತ್ತೀಚೆಗೆ ಒಂದು ಬೆಳವಣಿಗೆ ನೋಡಿದಾಗ ಜಾಗತೀಕರಣ ನಂತರ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲ್ತ್ರೆ ನಮ್ಮ ಮಕ್ಕಳು ತುಂಬಾ ಬುದ್ಧಿವಂತ ಆಗ್ತಾರೆ, ಬೇಗ ಕೆಲಸ ಸಿಗುತ್ತೆ ಅನ್ನೋದು ಒಂದು ಭ್ರಮೆ ಇದೆ. ಆದ್ರೆ ಇವರು ಒಂದಷ್ಟು ವರದಿಗಳಾಗಿರ್ಬೋದು, ಒಂದಷ್ಟು ಎಕ್ಸಾಂಪಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳು, ಮತ್ತೆ ಇಲ್ಲಿನ ಭಾಷಾಶಾಸ್ತ್ರಜ್ಞರು ಅವರೆಲ್ಲವೂ ಕೂಡ ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ತಾಯಿ ಮಾತಿನಲ್ಲೇ ಓದಿರುವಂತದ್ದು, ಅದನ್ನೊಂದು ನೋಡ್ಬೋದು. ಮತ್ತೆ ಈ ಪೆರಮಾತು ಮತ್ತೆ ತಾಯಿ ಮಾತಿನ ನಡುವೆ ಇರುವಂತ ವ್ಯತ್ಯಾಸವನ್ನ ತಿಳಿಸ್ತಾ, ಮತ್ತೆ ಆ ಹಂತದ ಪ್ರಾಥಮಿಕ ಹಂತದಲ್ಲಿ ಯಾಕೆ ತಾಯಿ ಮಾತನ್ನೇ ಕೊಡಬೇಕು, ಆ ನಂತರದ ಏಜಿನಲ್ಲಿ ಮಕ್ಕಳಿಗೆ ಬೇರೆ ಅನ್ಯ ಪೆರಮಾತಿನ ಶಿಕ್ಷಣವನ್ನು ಕೂಡ ನಾವು ಇನ್ವಾಲ್ವ್ ಮಾಡ್ಕೊಳ್ತಾ ಹೋಗ್ಬೋದು. ಅಂದ್ರೆ ಮಕ್ಕಳಿಗೆ ತಮ್ಮ ತಿಳಿದ ಭಾಷೆಯಲ್ಲಿ ನಾವು ಶಿಕ್ಷಣವನ್ನು ಕೊಟ್ಟರೆ ಅವ್ರು ತುಂಬಾ ಪರಿಣಾಮಕಾರಿಯಾಗಿ ಆ ವಿಷಯವನ್ನ ಗ್ರಹಿಸ್ತಾರೆ ಅನ್ನೋದು ಒಂದು ಇದು ವಾದ ಇದೆ. ಮತ್ತೆ ಕನ್ನಡ ಅಥವಾ ಇಂಗ್ಲಿಷ್ ಮಾಧ್ಯಮ ಅಂತ ಬಂದಾಗ ಕರ್ನಾಟಕವನ್ನು ಒಳಗೊಂಡಂತೆ ಇಂಗ್ಲಿಷ್ ಅಂದ್ರೆ ಭಾಷಾ ವಿಜ್ಞಾನ ಹಿನ್ನೆಲೆ ನೋಡಿದಾಗ ಇಂಗ್ಲಿಷ್ ಅಂದ್ರೆ ಒಂದು ಇಂಗ್ಲಿಷ್ ಅನ್ನೋದಿಲ್ಲ. ಅದೇ ರೀತಿ ಕನ್ನಡ ಅಂದ್ರೆ ಒಂದು ಕನ್ನಡ ಇಲ್ಲ. ಕೊಡವ ಕನ್ನಡ ಇದೆ, ಉತ್ತರ ಕರ್ನಾಟಕ ಕನ್ನಡ ಇದೆ, ಮೈಸೂರು ಕನ್ನಡ ಇದೆ, ಧಾರವಾಡ ಕನ್ನಡ ಇದೆ. ಅದೇ ರೀತಿ ಇಂಗ್ಲಿಷ್ ಅಂತ ಕರೆದಾಗ ಆಫ್ರಿಕಾದಲ್ಲೇ ಬೇರೆ ರೀತಿ ಮಾತಾಡ್ಬೋದು, ಅಮೆರಿಕನ್ ಇಂಗ್ಲಿಷ್ ಬೇರೆ ಇರ್ಬೋದು, ಅಥವಾ ಇಂಗ್ಲೆಂಡ್ ನಲ್ಲಿ ಬೇರೆ ಇರ್ಬೋದು. ಆ ರೀತಿ ಒಂದು ಇಂಗ್ಲಿಷ್ ಅಂತ ಕೊಡಕ್ಕಾಗುತ್ತಾ ಅನ್ನೋದು ದೊಡ್ಡ ಪ್ರಶ್ನೆ ಉಳ್ಕೊಳ್ಳುತ್ತೆ. ಇನ್ನು ಈ ಸರ್ಕಾರಿ ಶಾಲೆಗಳನ್ನ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಾಗಿ ಮಾಡ್ತೀವಿ ಅಂತ ಯೋಚನೆ ಮಾಡ್ಬೇಕಾದ್ರೆ, ಈಗ ಆಲ್ರೆಡಿ ನಾವು ಒಂದು ದ್ವಿತೀಯ ಭಾಷೆಯಾಗಿ ನಾವು ಇಂಗ್ಲಿಷ್ ಅನ್ನ ಕಲಿಸ್ತಾ ಇದೀವಿ. ಆ ಇಂಗ್ಲಿಷ್ ಅನ್ನ ಕಲಿಸೋ ಶಿಕ್ಷಕರು ಪರಿಣಾಮಕಾರಿ ಕಲಿಸ್ತಾ ಇದ್ದಾರಾ, ಅಥವಾ ಒಂದು ಮೊದಲ ಭಾಷೆ, ಪ್ರಥಮ ಭಾಷೆಯಾಗಿ ನಾವು ಕನ್ನಡವನ್ನು ಕಲಿತಾ ಇದೀವಿ, ಆ ದ್ವಿತೀಯ ಭಾಷೆಯಾಗಿ ನಾವು ಇಂಗ್ಲಿಷ್ ಅನ್ನ ಕಲಿಸ್ಬೋದಲ್ಲ. ಪೂರ್ಣವಾಗಿ ನಾವು ಇಂಗ್ಲಿಷ್ ಮೀಡಿಯಂ ಅನ್ನೇ ಮಾಡಿದಾಗ ಮಕ್ಕಳಿಗೆ ತನ್ನ ಮನೆ ಮಾತಿನಲ್ಲಿ ಕಲಿಯೋದು ಕಷ್ಟ ಆಗ್ಬೋದಲ್ವಾ? ಯಾಕಂದ್ರೆ ಮಕ್ಕಳಿಗೆ ತನ್ನ ನೆರೆಹೊರೆಯ ಭಾಷೆ ಆಗಿರ್ಬೋದು ಮತ್ತೆ ಮನೆ ಮಾತಾಗಿರ್ಬೋದು, ಅದ್ರಲ್ಲಿ ಕಲಿಸಿದಾಗ ವಿಷಯ ಬೇಗ ಅರ್ಥ ಆಗುತ್ತೆ ಅನ್ನೋದು ಆಗಿರುತ್ತೆ. ಮತ್ತೆ ಇಂಗ್ಲಿಷ್ ಅನ್ನ ಯಾಕಂದ್ರೆ ತನಗೆ ಮನೆಯಲ್ಲಿ ಆ ಇಂಗ್ಲಿಷ್ ಕಲಿಯುವ ವಾತಾವರಣನೇ ಇರಲ್ಲ. ಶಾಲೆಯಲ್ಲಷ್ಟೇ ಶಿಕ್ಷಕರು ಆ ಇಂಗ್ಲಿಷ್ ತರಬೇತಿಯಲ್ಲಿ ಮಾತ್ರ ಮಾಡ್ಬೇಕಾದ್ರೆ ಇಂಗ್ಲಿಷ್ ಕಲಿತಾರೆ, ಮನೆಗೆ ಹೋದಾಗ ಆ ವಾತಾವರಣ ಇರಲ್ಲ. ಅಂತ ಮಕ್ಕಳಿಗೆ ಈಗ ನಾವು ನೋಡಿರುವ ಸರ್ಕಾರಿ ಶಾಲೆಯ ಬಹುತೇಕ 95% ಮೇಲೆ ಆಗಿರ್ಬೋದು, ಅವರೆಲ್ಲ ಮಕ್ಕಳು ಕೂಡ ತುಂಬಾ ಹಿಂದುಳಿದ ಸಮುದಾಯದಿಂದ ಅಥವಾ ಮನೆಯಲ್ಲಿ ಯಾರೋ ವಿದ್ಯಾವಂತರಿಲ್ಲದಂತ ಕುಟುಂಬ ವರ್ಗದಿಂದ ಬಂದಿರುವಂತ ಮಕ್ಕಳು ಇರ್ತಾರೆ. ಅವ್ರಿಗೆ ಇಂಗ್ಲಿಷ್ ಅನ್ನೋದು ಮನೆಯ ವಾತಾವರಣದಲ್ಲಿ ಸಿಗಲ್ಲ. ಅದರಿಂದ ಆ ಭಾಷೆಯಲ್ಲೂ ಕೂಡ ಮಕ್ಕಳು ಪ್ರಭುತ್ವ ಸಾಧಿಸಕ್ಕಾಗಲ್ಲ, ಈ ಕಡೆ ಕನ್ನಡದಲ್ಲೂ ಕೂಡ ಪ್ರಭುತ್ವವನ್ನ ಸಾಧಿಸಕ್ಕಾಗಲ್ಲ. ಇದನ್ನ ನಾವು ಓದ್ತಾ ಹೋಗ್ಬೇಕಾದ್ರೆ ಅನಂತಮೂರ್ತಿ ಅವರ ಒಂದ್ ಮಾತು ನೆನಪಾಗ್ತಾ ಹೋಗುತ್ತೆ. ಕನ್ನಡದಲ್ಲಿ ಕಲಿ, ಇಂಗ್ಲಿಷ್ ಅನ್ನು ಕಲಿ ಅನ್ನೋದು ಒಂದ್ ಮಾತಿದೆ. ಅಂದ್ರೆ ಕನ್ನಡದಲ್ಲಿ ಕಲಿತಾ ಹೋಗ್ಬೇಕು, ಜೊತೆಗೆ ಇಂಗ್ಲಿಷ್ ಅನ್ನು ಕೂಡ ಕಲಿ ಅಂತೇಳಿ ಅನಂತಮೂರ್ತಿ ಅವರು ಹೇಳ್ತಾ ಹೋಗ್ತಾರೆ. ಮತ್ತೆ ಶಿಕ್ಷಣದಲ್ಲಿ ಯಾಕೆ ತಾಯಿ ಮಾತಿನ ಶಿಕ್ಷಣ ಕೊಡ್ಬೇಕು ಅಂದ್ರೆ, ಶಿಕ್ಷಣದಲ್ಲಿ ಒಂದು ತಾಯಿ ಮಾತನ್ನು ಬಳಸ್ಕೊತಾ ಇದೀವಿ ಅಂದ್ರೆ ಅದು ಶಿಕ್ಷಣ ಅಷ್ಟೇ ಇರಲ್ಲ, ಒಂದು ಭಾಷೆ ಉಳಿವಿಕೆ ಕೂಡ ಆಗಿರುತ್ತೆ. ಒಂದು ಭಾಷೆ ಉಳಿಬೇಕು ಅಂದ್ರೆ ಒಂದು ನಿತ್ಯ ಜೀವನದಲ್ಲಿ ಬಳಕೆ ಆಗಿರ್ಬೇಕು, ಮತ್ತೊಂದು ಅದು ಶಿಕ್ಷಣ ಮಾಧ್ಯಮವಾಗಿ ಇರ್ಬೇಕು ಅನ್ನೋದು. ಇದನ್ನ ಹಲವಾರು ಅಂಕಿಅಂಶಗಳ ಆಧಾರದ ಮೇಲೆ, ಆಮೇಲೆ ಇಂಗ್ಲಿಷ್ ಅನ್ನ ಹೇಗೆ ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿ ಬಳಸ್ತಾ ಇದ್ದಾರೆ ಮತ್ತು ಒಂದು ಭಾಷೆಗೆ ಹೇಗೆ ಹಲವಾರು ಅರ್ಥಗಳಿದ್ದಾವೆ, ಈ ರೀತಿ ಚರ್ಚೆ ಮಾಡ್ತಾ ಇಡೀ ಪುಸ್ತಕ ಹೋಗುತ್ತೆ. ಮತ್ತೆ ಇಂಗ್ಲಿಷ್ ಭ್ರಮೆಯನ್ನ ಕುರಿತು ಒಂದು ಮಾತು ತುಂಬಾ ಚೆನ್ನಾಗಿ ಹೇಳ್ತಾರೆ. ಅಂದ್ರೆ ಈಗೇನ್ ನಾವು ಇಂಗ್ಲಿಷ್ ಮೀಡಿಯಂ ಮಾಡ್ತೀವಿ ಅಂತೇಳಿ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮವನ್ನು ತೆರಿತೀವಿ ಅಂತೇಳಿ ಸರ್ಕಾರ ನಿರ್ಧರಿಸಿದೆ. ಅದನ್ನ ಕುರಿತು ಒಂದು ಮಾತು ತುಂಬಾ ಚೆನ್ನಾಗಿ ಹೇಳ್ತಾರೆ ಇಲ್ಲಿ ಕುಡುಗುಂಟೆ ಅವರು. ಇಂಗ್ಲಿಷ್ ಮಾಧ್ಯಮದ ಶಾಲೆಗಳು ಎಂದರೆ ಇಂಗ್ಲಿಷು ಬಾರದವರು ಮಾಡಿದ ಪಾಠ ಕಲಿತು ಇಂಗ್ಲಿಷ್ ಶಿಕ್ಷಕರಾಗಿರುವ ಇಂಗ್ಲಿಷ್ ಬಾರದವರು ಇಂಗ್ಲಿಷ್ ಗೊತ್ತಿಲ್ಲದ ಪಾಲಕರ ಮಕ್ಕಳಿಗೆ ಇಂಗ್ಲಿಷ್ನಲ್ಲಿ ಕಲಿಸೋದು ಅಂತೇಳಿ. ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, ಇಂಗ್ಲಿಷ್ ಮಾಧ್ಯಮದ ಶಾಲೆಗಳು ಎಂದರೆ ಇಂಗ್ಲಿಷು ಬಾರದವರು ಮಾಡಿದ ಪಾಠ ಕಲಿತು ಇಂಗ್ಲಿಷ್ ಶಿಕ್ಷಕರಾಗಿರುವ ಇಂಗ್ಲಿಷ್ ಬಾರದವರು ಇಂಗ್ಲಿಷ್ ಗೊತ್ತಿಲ್ಲದ ಪಾಲಕರ ಮಕ್ಕಳಿಗೆ ಇಂಗ್ಲಿಷ್ನಲ್ಲಿ ಕಲಿಸೋದು ಅಂತೇಳಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಇದು ನೋಡಿದಾಗ ಅರ್ಥ ಆಗುತ್ತೆ. ಅಂದ್ರೆ ಇಂಗ್ಲಿಷ್ ಆಲ್ರೆಡಿ ನಮ್ಗೆ ಶಿಕ್ಷಕರು ಇದ್ದಾರೆ, ಅವ್ರಿಗೆ ಸೂಕ್ತವಾದ ತರಬೇತಿ ಕೊಡ್ಬೇಕು. ಮತ್ತೆ ಭಾಷೆ ವಿಷಯವಾರು ನಾವು ಶಿಕ್ಷಕರ ನೇಮಕ ಮಾಡಿದಾಗ ನೀವೇನೀಗ ಇಂಗ್ಲಿಷ್ ಅನ್ನು ಈಗ ಇಂಗ್ಲಿಷ್ನ ಸಡನ್ ಬಿಟ್ಬಿಡಕ್ಕೂ ಆಗಲ್ಲ. ಈಗಿನ ಜಾಗತೀಕರಣ ಸಂದರ್ಭದಲ್ಲಿ ಇಂಗ್ಲಿಷ್ ಕೂಡ ಮಕ್ಕಳು ಬೇಕಾಗ್ತದೆ. ಆದ್ರೆ ಅದನ್ನ ಯಾವ ಶಾಲಾ ಹಂತದಲ್ಲಿ ಕೊಡ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಪ್ರಾಥಮಿಕ ಹಂತ ಆದಾಗ ತಾಯಿ ಮಾತನ್ನು ಕೊಡ್ಬೇಕು, ಆ ನಂತರ ಇಂಗ್ಲಿಷ್ ಅನ್ನ ಕೊಡ್ಬೇಕು. ಮತ್ತೆ ಈಗ ಆಲ್ರೆಡಿ ನಮ್ಮಲ್ಲಿ ಏನು ಇಂಗ್ಲಿಷ್ ಶಿಕ್ಷಕರಿದ್ದಾರೆ, ಅವ್ರು ಸೂಕ್ತವಾದ ತರಬೇತಿ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಸೌಕರ್ಯಗಳಾಗಿರ್ಬೋದು ಒದಗಿಸ್ಬೇಕನ್ನೋದು ಬಸವರಾಜ್ ಕುಡುಗುಂಟೆಯವರ ಒಂದು ಅರ್ಥ ವಾದವಾಗಿದೆ. ಇದಿಷ್ಟು ಈ ಕೃತಿಯಲ್ಲಿ ತುಂಬಾ ಚರ್ಚೆ ಆಗಿರುವಂತ ವಿಚಾರ. ಆದಷ್ಟು ಇದು ತಾಯಿ ಮಾತಿನ ಶಿಕ್ಷಣ ಬಗ್ಗೆ ನಾವು ಹೆಚ್ಚು ತಿಳ್ಕೋಬೇಕು ಅಂದಾಗ ಈ ಪುಸ್ತಕ ನಮಗೆ ತುಂಬಾ ನೆರವಾಗ್ತದೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಧನ್ಯವಾದಗಳು.